ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಸಾತ್ನೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಯಲಹಂಕ ತಾಲೂಕು ಜಾಲ ಹೋಬಳಿ ಸಾತ್ನೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯನ್ನು ಸಾತ್ನೂರು ಬಸ್ ನಿಲ್ದಾಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಎಂ ಕೃಷ್ಣಪ್ಪನವರ ಘನ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದರು. ಸಾತ್ನೂರು ಗ್ರಾಮದಲ್ಲಿ ನಡೆದ ಸಭೆಯಲ್ಲಿ ಆಡಳಿತ ವರದಿ, ಜಮಾ ಖರ್ಚು ಮಂಡನೆ, ಆಯವ್ಯಯ ಮಂಡನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕ್ರಿಯೆ ಯೋಜನೆಗಳ ಅನುಮೋದನೆ, ವಸತಿ ಫಲಾನುಭವಿಗಳ ಆಯ್ಕೆ, ಹದಿನೈದನೇ ಹಣಕಾಸಿನ ಯೋಜನೆ ಅನುಮೋದಿಸುವುದು, ವರ್ಗ ಒಂದರ ವಿವಿಧ ಯೋಜನೆಗಳನ್ನು ಅನುಮೋದಿಸುವುದು ಇತ್ಯಾದಿ ವಿಷಯಗಳನ್ನು ಚರ್ಚಿಸಲಾಗಿತ್ತು. ಗ್ರಾಮ ಸಭೆಯಲ್ಲಿ ಅಂಗವಿಕಲರಿಗೆ ಚೆಕ್ ವಿತರಣೆ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಚೆಕ್ ವಿತರಣೆ ಮತ್ತು ತೊಂಬತ್ತೈದು ಶೇಕಡ ಉನ್ನತ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಮತ್ತು ಒಣಕಸ ಹಾಗೂ ಹಸಿಕಸ ವಿಂಗಡಣೆ ಮಾಡುವುದಕ್ಕೆ ಪ್ಲಾಸ್ಟಿಕ್ ಬಕೆಟ್ ಗ್ರಾಮಸ್ಥರಿಗೆ ವಿತರಣೆ ಮಾಡಲಾಗಿತ್ತು. ಇದೇ ವೇಳೆ ಗ್ರಾಮ ಸಭೆಗೆ ಗೈರು ಹಾಜರಾಗಿದ್ದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದರು. ಗ್ರಾಮ ಸಭೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಕೃಷ್ಣಪ್ಪ, ಸದಸ್ಯರಾದ ಜಿಲಾನಿ A K, Manasa B R, Narayanaswamy N, Shivanna, Mala M ಮತ್ತು ಪಂಚಾಯಿತಿ ಅಧಿಕಾರಿಯಾದ ಬಿ ಮಮತಾ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡುವಂಥದ್ದು ಹಾಗೂ ಈ ಗ್ರಾಮ ಪಂಚಾಯತಿ ಕರೆಯೋದೇ ಗ್ರಾ ವಾರ್ಡ್ ಸಭೆ ಕರೆಯೋದು ಮತ್ತು ಗ್ರಾಮ ಸಭೆ ಕರೆಯೋದು ಈ ಮೂಲಭೂತ ಸೌಕರ್ಯಗಳನ್ನ ಬೇಡಿಕೆ, ಅವ್ರು ಏನು ಬೇಡಿಕೆಗಳಿದೆ ಅದನ್ನು ವಾರ್ಡ್ ಮೀಟಿಂಗಲ್ಲಿ ಇಡುವಂಥದ್ದು, ವಾರ್ಡ್ ಮೀಟಿಂಗಲ್ಲಿ ಇಡುವಂಥದ್ದನ್ನು ತಗೊಂಬಂದು ಗ್ರಾಮ ಪಂಚಾಯತಿಲಿ ಗ್ರಾಮ ಗ್ರಾಮ ಸಭೆಯಲ್ಲಿ ಇಡೋದು. ಅದ್ರ ತದನಂತರ ಅದನ್ನು ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಆದ್ಯತೆ ಮೇರೆಗೆ ಯಾವುದು ಆ, ತುರ್ತಾಗಿ ಕಾಮಗಾರಿ ನಡೆಸಬೇಕು ಅಂತ ಕಾಮಗಾರಿನ ನಾವು ಆದ್ಯತೆ ಮೇರೆಗೆ ತಗೊಂಡು ಕಾಮಗಾರಿಯನ್ನು ಮಾಡೋಂಥದ್ದು ಆ, ಗ್ರಾಮ ಸಭೆ ಅಂತ ನಾವು ಭಾವಿಸಿದ್ದೀವಿ.
ನೀವು ಅಧ್ಯಕ್ಷರಾದ್ಮೇಲೆ ಆಕ್ಚುಲಿ ಅಚೀವ್ಮೆಂಟ್ಸ್ ಏನೇನು ಮಾಡಿದ್ದೀರಿ ಅಂತ ಒಂದು.
ನಾವು ಅಧ್ಯಕ್ಷರಾದ ಮೇಲೆ ಅಂತೇನಿಲ್ಲ.
ಮೊದಲನೇ ಕಾರ್ಯಕ್ರಮ.
ಮೊದಲನೇ ಕಾರ್ಯಕ್ರಮ.
ಮೊದಲನೇ ಕಾರ್ಯಕ್ರಮ.
ಈ ಗ್ರಾಮ ಸಭೆನೇ ನನಗೆ ಒದಗಿ ಬಂದಿರೋದು, ಅದು ನನ್ನ ಭಾಗ್ಯ ಅಂತ ಹೇಳ್ತೀನಿ.
ಹಾ ಹೌದು.
ಹಾಗೆ ನಾವು ಅಧಿಕಾರ ವಹಿಸ್ಕೊಂಡ್ಮೇಲೆ, ನಾವು ಚುನಾಯಿತರಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡು ಆದ ನಂತರ ನಮ್ಮ ಶ್ರೀಶಕ್ತಿ ಭವನ ಅಂತ ಒಂದು ಹೊಸದಾಗಿ ನಿರ್ಮಿಸಿದ್ದೀವಿ ಎಲ್ಲರ ಸಹಕಾರದೊಂದಿಗೆ. ಏನು ನಾವು ಹನ್ನೊಂದು ಜನ ಸದಸ್ಯರಿದ್ದೀರಿ, ಅವರು ಎಲ್ಲರೂ ಸಹಕಾರದೊಂದಿಗೆ ಶ್ರೀಶಕ್ತಿ ಭವನ ಅಂತ ಒಂದು ನಿರ್ಮಿಸಿದ್ದೀವಿ. ಹಾಗೂ ಇನ್ನೊಂದು ಗ್ರಂಥಾಲಯ ಒಂದು ಅದನ್ನ ಕೊಡುಗೆ ಅಂತೇಳಿ ಸಾತ್ನೂರು ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಕೊಟ್ಟಿದ್ದೀವಿ. ಜಲಜೀವನ್ ಮಿಷನ್ ನಲ್ಲಿ ಎರಡೂ ಗ್ರಾಮಗಳಿಗೆ ನಾವು ಆಲ್ರೆಡಿ ಜನಗಳಿಗೆ ತಲುಪಿಸಿದೀವಿ. ಇನ್ನೊಂದು ಹೊಸಳ್ಳಿ ಗ್ರಾಮಕ್ಕೊಂದು ತಲುಪಿಸಬೇಕು. ಆಲ್ರೆಡಿ ಅದು ತೊಂಬತ್ತು ಪರ್ಸೆಂಟ್ ಓಲ್ಡ್ ಟ್ಯಾಂಕ್ ಆಗಿದೆ. ಆದ ನಂತರ ಕನೆಕ್ಷನ್ಗಳೆಲ್ಲ ಆದ್ಮೇಲೆ ಜನಗಳಿಗೆ ಸಮರ್ಪಕವಾಗಿ ಕೊಡ್ತೀವಿ ನಾವು.
ಅಣ್ಣ, ಸಾರ್ವಜನಿಕರಲ್ಲಿ ಅಧಿಕಾರಿಗಳು ಯಾರು ಬಂದಿಲ್ಲ ಅಂತ ಆಕ್ರೋಶ
ಸರ್, ಅಧಿಕಾರಿಗಳು ಆಕ್ರೋಶ.
ಆ ಯಾರು ಅಧಿಕಾರಿಗಳು ಬಂದಿಲ್ಲ, ಎಲ್ರಿಗೂ ಎಲ್ರಿಗೂ ನಾವು ನಮ್ಮ ಗ್ರಾಮ ಪಂಚಾಯತಿನಿಂದ ಲೆಟರ್ಗಳನ್ನ ಕೊಟ್ಟಿದ್ದೀವಿ, ಪತ್ರನೂ ಅವ್ರ ಕಚೇರಿಗೆ ತಲುಪಿಸಿದೀವಿ, ಫೋನು ಸಹ ಮಾಡಿದ್ದೀವಿ.
ನೀವು ಇನ್ವೈ ಇನ್ವೈಟ್ ಮಾಡಿರ್ಲಿಲ್ವಾ?
ಯಾರು ಬಂದಿಲ್ಲ, ಯಾವ ಇಲಾಖೆಯಿಂದ ಬಂದಿಲ್ಲ, ಆ ಇಲಾಖೆ ಸಂಬಂಧಪಟ್ಟವ್ರಿಗೆ, ಚೀಫ್ ಸೆಕ್ರೆಟರಿ ಅವರಿಗೆ ನಾನು ಮುಂದಿನ ಗ್ರಾಮ ಸಭೆಯಲ್ಲಿ, ವಾರ್ಡ್ ಸಭೆ, ಇದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಆ ಇಲಾಖೆಗೆ ಪತ್ರ ಬರೆಯೋಕೆ ನಾನು ನಿರ್ದೇಶನ ಕೊಡ್ತೀನಿ. ನಾನು
ಅಣ್ಣ, ಪ್ರತಿಭಾ ಪುರಸ್ಕಾರ ಮಾಡಿದ್ರಿ, ಎಷ್ಟು ಜನ ಸ್ಟೂಡೆಂಟ್ಗಳಿಗೆ?
ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಜನ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಕೊಟ್ಟಿದ್ದೀವಿ. ಇನ್ನ ತೊಂಬತ್ತೈದು ಪರ್ಸೆಂಟ್ ಮೇಲೆ ಯಾರು ತಗೊಂಡಿದ್ದಾರೆ, ಯಾವುದಕ್ಕೆ ಆ, ಉನ್ನತ ಶಿಕ್ಷಣಕ್ಕೆ ಅವ್ರಿಗೆ ಮೂರು ಜನಕ್ಕೆ ಲ್ಯಾಪ್ಟಾಪ್ ನೀಡಿದ್ದೀವಿ. ಇನ್ನು ಮುಂದೆ ಆ, ಅಂತ ಬರುವಂತ ಗ್ರಾಮ ಸಭೆ, ವಾರ್ಡ್ ಸಭೆ ಇರ್ಬೋದು, ಅದರಲ್ಲೂ ಯಾರು ಹೆಚ್ಚಿನ ರೀತಿಯಲ್ಲಿ ಅಂಕಗಳು ಗಳಿಸ್ತಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸಹಾಯ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಕನಸು ಸರ್?
ನಮ್ಮ ಕನಸು ಗ್ರಾಮ ಪಂಚಾಯತಿ ಒಂದು ಆಗ್ಬೇಕು. ಅದು ಉಚ್ಚ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಮ್ಗೆ ಅದೊಂದು ತೊಡಕಾಗಿದೆ. ಅದೊಂದು ಕನಸು ನನಸಾಗಬೇಕು ಅಂತ ನಾವು ಕೇಳ್ಕೊತೀವಿ.
Thank you.
Okay sir, thank you sir.
ಸೌಕರ್ಯಗಳಿಗೆ ಒತ್ತು ಕೊಡುವಂಥದ್ದು ಹಾಗೂ ಈ ಗ್ರಾಮ ಪಂಚಾಯತಿ ಕರೆಯೋದೇ, ಗ್ರಾ ವಾರ್ಡ್ ಸಭೆ ಕರೆಯೋದು ಮತ್ತೆ ಗ್ರಾಮ ಸಭೆ ಕರೆಯೋದು ಈ ಮೂಲಭೂತ ಸೌಕರ್ಯಗಳನ್ನ ಬೇಡಿಕೆ, ಅವ್ರು ಏನು ಬೇಡಿಕೆಗಳಿದೆ ಅದನ್ನ ವಾರ್ಡ್ ಮೀಟಿಂಗಲ್ಲಿ ಇಡೋವಂಥದ್ದು, ವಾರ್ಡ್ ಮೀಟಿಂಗಲ್ಲಿ ಇಡೋವಂಥದ್ದನ್ನು ತಗೊಂಬಂದು ಗ್ರಾಮ ಪಂಚಾಯತಿಲಿ ಗ್ರಾಮ ಗ್ರಾಮ ಸಭೆಯಲ್ಲಿ ಇಡೋದು. ಅದು ತದನಂತರ ಅದನ್ನ ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಆದ್ಯತೆ ಮೇರೆಗೆ ಯಾವುದು ತುರ್ತಾಗಿ ಕಾಮಗಾರಿ ನಡೆಸಬೇಕು ಅಂತ ಕಾಮಗಾರಿನ ನಾವು ಆದ್ಯತೆ ಮೇರೆಗೆ ತಗೊಂಡು ಕಾಮಗಾರಿನ ಮಾಡೋಂಥದ್ದು ಗ್ರಾಮ ಸಭೆ ಅಂತ ನಾವು ಭಾವಿಸಿದ್ದೀವಿ.
ನೀವು ಅಧ್ಯಕ್ಷರಾದ್ಮೇಲೆ
ಅಧ್ಯಕ್ಷ ಆದ್ಮೇಲೆ ಅಂತೇನಿಲ್ಲ, ನಮ್ಮ ಕಾರ್ಯಕ್ರಮ ಈ ಗ್ರಾಮ ಸಭೆನೇ ನನಗೆ ಒದಗಿ ಬಂದಿರೋದು, ಅದು ನನ್ನ ಭಾಗ್ಯ ಅಂತ ಹೇಳ್ತೀನಿ.
ಮೊದಲನೇ ಕಾರ್ಯಕ್ರಮ. ಹಾ ಹೌದು.
ಹಾಗೆ ನಾವು ಅಧಿಕಾರ ವಹಿಸ್ಕೊಂಡ್ಮೇಲೆ, ನಾವು ಚುನಾಯಿತರಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರ ಆದ ನಂತರ ನಮ್ಮ ಶ್ರೀಶಕ್ತಿ ಭವನ ಅಂತ ಒಂದು ಹೊಸದಾಗಿ ನಿರ್ಮಿಸಿದ್ದೀವಿ ಎಲ್ಲರ ಸಹಕಾರದೊಂದಿಗೆ. ಏನು ನಾವು ಹನ್ನೊಂದು ಜನ ಸದಸ್ಯರಿದ್ದೀರಿ, ಅವರು ಎಲ್ಲರ ಸಹಕಾರದೊಂದಿಗೆ ಶ್ರೀಶಕ್ತಿ ಭವನ ಅಂತ ಒಂದು ನಿರ್ಮಿಸಿದ್ದೀವಿ. ಹಾಗೂ ಇನ್ನೊಂದು ಗ್ರಂಥಾಲಯ ಒಂದು ಅದನ್ನ ಕೊಡುಗೆ ಅಂತೇಳಿ ಸಾತ್ನೂರು ಹೆಡ್ ಕ್ವಾರ್ಟರ್ ಅಲ್ಲಿ ಒಂದು ಕೊಟ್ಟಿದ್ದೀವಿ. ಜಲಜೀವನ್ ಮಿಷನ್ ನಲ್ಲಿ ಎರಡೂ ಗ್ರಾಮಗಳಿಗೆ ನಾವು ಆಲ್ರೆಡಿ ಜನಗಳಿಗೆ ತಲುಪಿಸಿದೀವಿ. ಇನ್ನೊಂದು ಹೊಸಳ್ಳಿ ಗ್ರಾಮಕ್ಕೊಂದು ತಲುಪಿಸಬೇಕು. ಆಲ್ರೆಡಿ ಅದು ತೊಂಬತ್ತು ಪರ್ಸೆಂಟ್ ಓಲ್ಡ್ ಟ್ಯಾಂಕ್ ಆಗಿದೆ. ಆದ ನಂತರ ಕನೆಕ್ಷನ್ಗಳೆಲ್ಲ ಆದಮೇಲೆ ಜನಗಳಿಗೆ ಸಮರ್ಪಕವಾಗಿ ಕೊಡ್ತೀವಿ ನಾವು. ಯಾರು ಅಧಿಕಾರಿಗಳು ಬಂದಿಲ್ಲ, ಎಲ್ರಿಗೂ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಲೆಟರ್ಗಳನ್ನ ಕೊಟ್ಟಿದ್ದೀವಿ, ಪತ್ರನೂ ಅವ್ರ ಕಚೇರಿಗೆ ತಲುಪಿಸಿದ್ದೀವಿ, ಫೋನು ಸಹ ಮಾಡಿದ್ದೀವಿ.
ನೀವು ಇನ್ನು ಇನ್ವೈಟ್ ಮಾಡಿರ್ಲಿಲ್ಲ.
ಯಾರು ಬಂದಿಲ್ಲ, ಯಾವ ಇಲಾಖೆಯಿಂದ ಬಂದಿಲ್ಲ, ಆ ಇಲಾಖೆ ಸಂಬಂಧಪಟ್ಟವ್ರಿಗೆ, ಚೀಫ್ ಸೆಕ್ರೆಟರಿ ಅವರಿಗೆ ನಾನು ಮುಂದಿನ ಗ್ರಾಮ ಸಭೆಯಲ್ಲಿ, ಆ, ವಾರ್ಡ್ ಸಭೆ, ಇದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಆ ಇಲಾಖೆಗೆ ಪತ್ರ ಬರೆಯೋಕೆ ನಾನು ನಿರ್ದೇಶನ ಕೊಡ್ತೀನಿ ನಾನು.
ಅಣ್ಣ, ಪ್ರತಿಭಾ.
ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಜನ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಕೊಟ್ಟಿದ್ದೀವಿ. ಇನ್ನು ತೊಂಬತ್ತೈದು ಪರ್ಸೆಂಟ್ ಮೇಲೆ ಯಾರು ತಗೊಂಡಿದ್ದಾರೆ, ಯಾವುದಕ್ಕೆ ಆ, ಉನ್ನತ ಶಿಕ್ಷಣಕ್ಕೆ ಅವರಿಗೆ ಮೂರು ಜನಕ್ಕೆ ಲ್ಯಾಪ್ಟಾಪ್ ನೀಡಿದ್ದೀವಿ. ಇನ್ನು ಮುಂದೆ ಆ, ಅಂತ ಬರೋಂಥ ವಾ ಗ್ರಾಮ ಸಭೆ, ವಾರ್ಡ್ ಸಭೆ ಇರ್ಬೋದು, ಅದರಲ್ಲೂ ಯಾರು ಹೆಚ್ಚಿನ ರೀತಿಯಲ್ಲಿ ಅಂಕಗಳು ಗಳಿಸ್ತಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸಹಾಯ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ.
ಸರ್, ಮುಂದಿನ ದಿನಗಳಲ್ಲಿ.
ಇದು ಗ್ರಾಮ ಪಂಚಾಯತಿ ಒಂದು ಆಗಬೇಕು. ಅದು ಉ- ಉಚ್ಚ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಮ್ಗೆ ಅದೊಂದು ತೊಡಕಾಗಿದೆ. ಅದೊಂದು ಕನಸು ನನಸಾಗಬೇಕು ಅಂತ ನಾವು ಕೇಳ್ಕೊಳ್ತೀವಿ.
Thank you.